ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನನ್ನನ್ನ ಪ್ರಶ್ನೆ ಮಾಡಕ್ ಮುಂಚೆ ಅಥವಾ ಇನ್ನೊಬ್ಬರನ್ನ. ಅಂಬೇಡ್ಕರ್ ಅವ್ರಿಗೆ ಗೌರವ ಇದೆಯಾ, ನಮ್ಗೆ ಸಿದ್ಧಾಂತಗಳಿದ್ಯಾ, ರೀತಿ ನೀತಿ ಇದೆಯಾ, ಆಮೇಲೆ ಜನ ನಮ್ಮನ್ನ ಪ್ರಶ್ನೆ ಮಾಡ್ಲಿ. ಯಾಕಂದ್ರೆ ಜನನೇ ನಮ್ಮನ್ನ ಆಯ್ಕೆ ಮಾಡಿ. ಯಾವ್ಯಾವ ಅನುದಾನನ ಕಮಿಷನ್ ತಗೊಳ್ಳೋದಕ್ಕೋಸ್ಕರ ನಾವು ಆ, ಅನುದಾನ ತಂದಿರ್ತೀವಿ ಅಂತ ಆಲೋಚನೆ ಮಾಡಿ ಒಂದ್ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತೀವಿ. ರಸ್ತೆಗಳಾಗ್ಲಿ, ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕಾಗ್ಲಿ, ಬಿಲ್ಡಿಂಗ್ ಗ್ರಾಂಟ್ಸ್, ಕ್ಷೇತ್ರ ಅಭಿವೃದ್ಧಿಗೆ ಯಾಕೆ ಅನುದಾನ ತರ್ತೀವಿ ಅಂತ ನನಗ್ ನಾನ್ ಹೆಂಗ್ ಪ್ರಶ್ನೆ ಮಾಡ್ಕೋತೀನೋ ಇನ್ನೊಬ್ರು ಆ ಜಾಗದಲ್ಲಿ ಇದ್ದವರು ಪ್ರಶ್ನೆ ಮಾಡ್ಕೊಬೇಕಾಗತ್ತೆ. ಯಾಕೆ ಏನು ಮಾತಾಡ್ಬಾರ್ದು ಅಂತಾನೆ ಅನ್ಕೊಂಡಿದೀನಿ, ಮಾತಾಡೋ ಮನಸ್ಥಿತಿಯಲ್ಲಿ ನಾನಿಲ್ಲ. ಯೋಚನೆ ಮಾಡಿ, ನಾವು ರೆವಿನ್ಯೂ ಇಲಾಖೆ ತಗೊಂಡ್ ಬಂದಿದೀವಿ, ಅದನ್ನು ಹತ್ತು ಕೋಟಿಯಲ್ಲೇ ಕೆಲಸ ಮಾಡಿದೀವಿ. ರೆವಿನ್ಯೂ ಇಲಾಖೆ ಅದು ರೈತರಿಗೆ ಮತ್ತೆ ನಮ್ ನಗರ ಭಾಗದಲ್ಲಿ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅವ್ರ ಸಮಸ್ಯೆಗಳನ್ನ, ಏನೇನ್ ಸಮಸ್ಯೆಗಳಿರುತ್ತೆ ರೆವಿನ್ಯೂ ಇಲಾಖೆದೇ ತುಂಬಾ ಸಮಸ್ಯೆಗಳಿರುತ್ತೆ, ಅದನ್ನ ಬಗೆಹರಿಸ್ಲಿ ಅಂತ ನಾವು ಹತ್ತು ಕೋಟಿ ಅನುದಾನ ತಂದಿದ್ದೀವಿ. ಆರ್ ಟಿ ಒ ಆಫೀಸು ಕೂಡ ಹತ್ತು ಕೋಟಿಯಲ್ಲೇ ಕೆಲಸ ಮಾಡಿದ್ದಾರೆ. ಹಾಸ್ಪಿಟಲ್ ಕೂಡ ಏಳೆಂಟು ಕೋಟಿಯಲ್ಲಿ ಕೆಲಸ ಮಾಡಿದ್ದಾರೆ. ಈಗ ನಾನು ಇನ್ನೂ ಒಂದು ಐದಾರು ಕೋಟಿಯಷ್ಟು ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ನ ಅಭಿವೃದ್ಧಿ ಮಾಡ್ಬೇಕು ಅಂತ ಅನುದಾನ ತಂದಿದ್ದೀನಿ. ಅದಾದ್ಮೇಲೆ ಅಂಬೇಡ್ಕರ್ ಅವ್ರಿಗೆ ಗೌರವ ಇದೆಯಾ, ನಮ್ಗೆ ಸಿದ್ಧಾಂತಗಳಿದ್ಯಾ, ರೀತಿ ನೀತಿ ಇದೆಯಾ, ಆಮೇಲೆ ಜನ ನಮ್ಮನ್ನ ಪ್ರಶ್ನೆ ಮಾಡ್ಲಿ. ಯಾಕಂದ್ರೆ ಜನನೇ ನಮ್ಮನ್ನ ಆಯ್ಕೆ ಮಾಡ್ಬೇಕು. ಅದಕ್ಕೂ ನಾವು ಹನ್ನೊಂದು ಕೋಟಿಯಷ್ಟು ಅನುದಾನ ಮಂಜೂರು ಮಾಡಿಸಿ ಸರ್ಕಾರದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೊಂಡು ಅದು ಪ್ಲಾನ್ ಅಪ್ರೂವಲ್ಗೆ ಹೋಗಿ ಅದರದ್ದು ಭೂಮಿ ಪೂಜೆ ಮಾಡುವಂತ ದಿನಗಳನ್ನ ನಾವು ನೋಡ್ತಾ ಇದೀವಿ. ಇನ್ನೇನ್ ನೆಕ್ಸ್ಟ್ ಅದರದ್ದು ಭೂಮಿ ಪೂಜೆ ಆಗುತ್ತೆ. ಆಮೇಲೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನನ್ನನ್ನ ಪ್ರಶ್ನೆ ಮಾಡಕ್ ಮುಂಚೆ ಅಥವಾ ಇನ್ನೊಬ್ಬರನ್ನ. ನಾವ್ ಯಾವ್ಯಾವ ಅನುದಾನನ ಕಮಿಷನ್ ತಗೊಳ್ಳೋದಕ್ಕೋಸ್ಕರ ನಾವು ಆ, ಅನುದಾನ ತಂದಿರ್ತೀವಿ ಅಂತ ಆಲೋಚನೆ ಮಾಡಿ ಒಂದ್ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತೀವಿ. ನನ್ನನ್ನು ಇವತ್ತು ಜನ ಆಯ್ಕೆ ಮಾಡಿದ್ದಾರೆ, ಹಿಂದೆ ಬಹಳ ಜನ ಶಾಸಕರನ್ನ ಆಯ್ಕೆ ಮಾಡಿರ್ತಾರೆ ಒಂದ್ ಸ್ಥಾನಮಾನಕ್ಕೆ. ನಾವು ಒಂದ್ ರಸ್ತೆಗಳಾಗ್ಲಿ, ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕಾಗ್ಲಿ, ಬಿಲ್ಡಿಂಗ್ ಗ್ರಾಂಟ್ಸ್, ಕ್ಷೇತ್ರ ಅಭಿವೃದ್ಧಿಗೆ ಯಾಕೆ ಅನುದಾನ ತರ್ತೀವಿ ಅಂತ ನನಗ್ ನಾನ್ ಹೆಂಗ್ ಪ್ರಶ್ನೆ ಮಾಡ್ಕೋತೀನೋ ಇನ್ನೊಬ್ರು ಆ ಜಾಗದಲ್ಲಿ ಇದ್ದವರು ಪ್ರಶ್ನೆ ಮಾಡ್ಕೊಬೇಕಾಗತ್ತೆ. ಯಾಕೆ ಮಾಡ್ಕೋಬೇಕಾಗತ್ತೆ ಪ್ರಶ್ನೆ ನೀವೇ ಕೇಳ್ತಾ ಇರ್ತೀರ ಪದೇ ಪದೇ. ನನ್ನನ್ ಹೆಂಗ್ ಪ್ರಶ್ನೆ ಕೇಳ್ತೀರಾ, ನನ್ನನ್ ಕಡಿಮೆ ಪ್ರಶ್ನೆ ಕೇಳ್ತೀರಾ, ಅದಾದ್ಮೇಲೆ ಪ್ರಶ್ನೆ ಬೇರೆಯವ್ರನ್ನ ಜಾಸ್ತಿ ಕೇಳ್ತಾ ಇರ್ತೀರ. ಖಂಡಿತ ಪ್ರತಿಯೊಂದ್ರಲ್ಲೂ ನಾನು ಅಕೌಂಟಬಿಲಿಟಿ ನೋಡುವಂತವಳು. ಒಂದು ವಿದ್ಯಾವಂತಳಿಗೆ ಅವಕಾಶ ಕೊಟ್ಟಿದ್ದಾಳೆ, ಅದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೆಣ್ಮಕ್ಳು ಬಹಳ ಕಡಿಮೆ ಜನ ಗೆದ್ದಿದ್ದಾರೆ. ಅದ್ರಲ್ಲಿ ಐದಾರು ಜನದಲ್ಲಿ ನಾನು ಒಬ್ಳು ಮಾತ್ರ ಗೆದ್ದಿದ್ದೀನಿ. ನಾಲ್ಕ್ ದಿಕ್ಕಲ್ಲಿ ಒಬ್ ಒಂದ್ ಹೆಣ್ಮಗು ಗೆದ್ದಿದ್ದೀನಿ. ನನಗ್ ಅವಕಾಶ ಕೊಟ್ಟಾಗ ನನ್ ಕ್ಷೇತ್ರ ಹೆಂಗಿದೆ ಅನ್ನೋ ಅಂತದನ್ನ ಮಾತ್ರ ನಾನು ನಾನು ಅದರ ಅದರ ಪಾತ್ರ ಆಗಿದ್ದೀನಿ. ಒಂದ್ ಹೆಣ್ಮಗುಗೆ, ಒಂದ್ ವಿದ್ಯಾವಂತ ಹೆಣ್ಮಗುಗೆ ಅವಕಾಶ ಕೊಟ್ರೆ ಶಾಸಕಳಾಗಿ ಯಾವ ತರ ಆ ಕ್ಷೇತ್ರನ ಒಂದ್ ಮಾದರಿಯಾಗಿ ಇಡ್ತಾಳೆ, ಅವಕಾಶ ಆಗತ್ತೆ ಕೆಲಸ ಮಾಡ್ಲಿಕ್ಕೆ ಅವ್ರ ಆಶೀರ್ವಾದ ತಗೊಂಡು ಅನ್ನೋ ಒಂದೇ ಒಂದ್ ಸಂಕಲ್ಪ ಬಿಟ್ರೆ ಇದರಿಂದ ಬೇರೆ ಇನ್ನೇನು ಉದ್ದೇಶಗಳಿರಲ್ಲ, ದುರುದ್ದೇಶಗಳೂ ಇರಲ್ಲ. ಅವಕಾಶ ಅವಕಾಶ ಎಲ್ರಿಗೂ ಸಿಗಲ್ಲ, ಸಿಕ್ಕಿದೆ. ಸಿಕ್ಕಿರೋ ಅವಕಾಶಕ್ಕೆ ಸಭ್ಯತೆಯಿಂದ, ಜವಾಬ್ದಾರಿಯಿಂದ ಒಂದು ಕಾರ್ಯಕಲ್ಪ ಮಾಡೋದಿದೆ ಅಲ್ಲ, ಅದು ತಪಸ್ಸು ತಪಸ್ಸು. ನನ್ಗೆ ಯಾವತ್ತು ಮಾತಾಡ್ಬೇಕು, ನಿಮ್ ಎಲ್ಲಾ ಸ್ಟೇಟ್ಮೆಂಟ್ಸ್ಗೆ ರಿಯಾಕ್ಟ್ ಮಾಡ್ಬೇಕಂತ ದೇವ್ರು ನನ್ಗೆ ಆ ಬುದ್ಧಿ ಕೊಟ್ಟಿಲ್ಲ, ಮುಂದೆ ಕೊಡ್ಲೂಬಾರ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಮುಂದೆ ಯಾವ ಸಂದರ್ಭದಲ್ಲೂ ನಾನು ಯಾವ್ದೇ ಒಂದು ಹೇಳಿಕೆಗಳಿಗೆ ನಾನು ಸ್ಟೇಟ್ಮೆಂಟ್ಸ್ಗೆ ರಿಯಾಕ್ಟ್ ಮಾಡ್ಬೇಕನ್ನೋ ಮನಸ್ಥಿತಿಯಲ್ಲಿ ನಾನಿಲ್ಲ. ಬಟ್ ಅವಕಾಶ ಕೊಟ್ಟಾಗ ದೇವ್ರು ನನ್ ಶ್ರದ್ಧೆ ನನ್ ಕೆಲ್ಸದಲ್ಲಿ ತೋರ್ಸೋಣ, ನನ್ ಪ್ರಾಮಾಣಿಕತೆ ಜನಗಳನ್ನ ಇನ್ನೂ ಒಳ್ಳೆ ರೀತಿ ಅವ್ರನ್ನ ಶಕ್ತಿ ತುಂಬುವಂತದ್ರಲ್ಲಿ ನನ್ನ ಪ್ರಾಮಾಣಿಕತೆ ಇರ್ಲಿ ಅಂತ ನಾನು ಇವತ್ತು ಪೂಜೆ ಮಾಡಿ ತಾಯಿ ಗಂಗೆಗೆ ನಾನು ಬಾಗಿನ ಅರ್ಪಿಸಿದೀನಿ. ಆ ತಾಯಿಗೂ ಸಂಕಲ್ಪ ಮಾಡ್ತೀನಿ, ನಾನು ಎಷ್ಟು ದಿನ ಈ ಕ್ಷೇತ್ರದಲ್ಲಿ ಕಾಲಿಡ್ತೀನಿ, ಇದೇ ರೀತಿ ರೈತರು ಚೆನ್ನಾಗಿರ್ಬೇಕು, ಬಡವ್ರು ಚೆನ್ನಾಗಿರ್ಬೇಕು, ನನ್ನ ಕ್ಷೇತ್ರ ಎಲ್ಲ ಕ್ಷೇತ್ರಕ್ಕಿಂತ ಮಾದರಿಯಾಗಿರ್ಬೇಕು ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡಿ ಬಾಗಿನ ಅರ್ಪಿಸಿದೀನಿ.
ಮೇಡಮ್.